ಹಾಂ,
ಸರ್, ಇವತ್ತು ಆಲ್ಮಟ್ಟಿ ಜಲಾಶಯಕ್ಕೆ ಹೋಗ್ತಾ ಇದ್ರಿ ಸರ್, ಬಾಗಿನ ಅರ್ಪಿಸುವಂತೆ.
ಆಲ್ಮಟ್ಟಿ ತುಂಬ ತುಳುಕ್ತಾ ಇದೆ, ಮಳೆ ಬರ್ತಾ ಇದೆ. ಬಟ್ ಇನ್ನೂ ಕೆಲವು ಕಡೆ ನಮ್ಮ ಮಂಡ್ಯ ರೂರಲ್ಲು ಇಲ್ಲೆಲ್ಲ ಇನ್ನೂ ಸ್ವಲ್ಪ ಮಳೆ, ಕೆರೆಗಳು ತುಂಬಿಲ್ಲ, ಬೇರೆ ಕಡೆ ಎಲ್ಲ ಸ್ವಲ್ಪ ನೀರು ಆಗ್ತಾ ಇದೆ. ಈಗಾಗಲೇ ತಮಗೆಲ್ಲ ಗೊತ್ತಿದೆ, ನಮ್ಮ ತುಂಗಭದ್ರಲ್ಲಿ ನಮ್ಮ ಎಲ್ಲ ನೌಕರರಿಂದ ಹಿಡಿದು ಅಧಿಕಾರಿಗಳಿಂದ ಇಂಜಿನಿಯರ್ಸ್ ಎಲ್ಲ ಸೇರಿ ಒಳ್ಳೆ ಕೆಲಸ ಮಾಡಿ ಇಡೀ ದೇಶ ಗಮನಿಸ್ತಾ ಇತ್ತು ನಮ್ಮ ಡ್ಯಾಮನ್ನು. ಇವತ್ತು ಅದನ್ನು ಒಂದು ಕಂಟ್ರೋಲ್ ತಂದಿದ್ದಾರೆ. ಸೊ ಎಲ್ಲ ನಮ್ಮ ವಿರೋಧ ಪಾರ್ಟಿಯವರೆಲ್ಲ ಭಾಳ ಟೀಕೆ ಮಾಡ್ತಿದ್ರು, ನಾನೇನು ಮಾತಾಡಲಿಲ್ಲ. ಟೀಕೆಗಳು ಸಾಯ್ತವೆ, ಕೆಲಸಗಳು ಉಳಿತವೆ ಅಂತ ಹೇಳಿದ್ದೆ. ಆ ಕೆಲಸ ಉಳಿದಿದೆ. ಸೊ ಈಗ ಸದ್ಯಕ್ಕೆ ತುಂಬಿದ ಮೇಲೆ ತಿರ್ಗಾ ನಾನು ಮುಖ್ಯಮಂತ್ರಿಗಳಾಗಲಿ ಹೋಗಿ ತಿರ್ಗಾ ಪೂಜೆ ಮಾಡಿ ಬಾಗಿನ ಅರ್ಪಿಸುವಂಥ ಕೆಲಸ ನಾವೆಲ್ಲ ಸೇರಿ ಮಾಡ್ತೀವಿ. ಅವರೆಲ್ಲರೂ ಕೂಡ ಯಾರು ದುಡಿದಿದ್ದಾರೆ ಅವರೆಲ್ಲರೂ ಕೂಡ ಗೌರವನ ಅರ್ಪಿಸುವಂಥ ಕೆಲಸ ಕೂಡ ನಾವು ಮಾಡ್ತೀವಿ. ನಂಬರ್ 1, ಇವತ್ತು ಆಲ್ಮಟ್ಟಿಗೆ ಹೋಗಿ ಮುಗಿಸ್ಕೊಂಡು ಬರ್ತೀವಿ.
ಸರ್, TB dam ಆಯುಷ್ಯದ ಬಗ್ಗೆ ಏನಾದ್ರು ವರದಿ ಕೊಟ್ಟಿದ್ದಾರಾ ಸರ್? ಅದು ಫ್ಯೂಚರಲ್ಲಿ ಏನು?
ಅದನ್ನು ಸಪ್ರೇಟ್ ಒಂದು ಟೀಮ್ ಮಾಡಿ ಕಳಿಸಿದ್ದೀವಿ.
ಹಾಂ ಸರ್.
ಇಡೀ ರಾಜ್ಯದ ಎಲ್ಲ ಡ್ಯಾಮ್ಗಳಿಗೂ ಕೂಡ ಒಂದು ಸೇಫ್ಟಿ ವಿಚಾರದಲ್ಲಿ ತಾವು ಗಮನಿಸಬೇಕು ಅಂತ ಹೇಳಿ ಒಂದು ಟೀಮ್ ಮಾಡಿ, ಟೆಕ್ನಿಕಲ್ ಟೀಮ್ ಮಾಡಿ ನಾವು ಕಳಿಸ್ಕೊಟ್ಟಿದ್ದೀವಿ.
ಸರ್, ಗುರುವಾರ ಪ್ರತಿಭಟನೆ ಆಗ್ತಾ ಇದೆ ಆಕ್ಚುಲಿ ಬಿಜೆಪಿ.
ಸರ್, ಪ್ರತಿಭಟನೆ ಇದೆ ಸರ್ ಬಿಜೆಪಿ.